ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತಹ ನವಿಲುಗರಿಯನ್ನು, ಅಂದರೆ ಮೂರು ನವಿಲುಗರಿಯನ್ನು ವಿದ್ಯಾಭ್ಯಾಸದ ಕೊಠಡಿಯಲ್ಲಿ ಇಡುವುದರಿಂದ ನಮಗೆ ಅಂದರೆ ಮಕ್ಕಳಿಗೆ ಜ್ಞಾನಕ್ಕೆ ಸಂಬಂಧಿಸಿದಂತಹ ವಿದ್ಯಾಭ್ಯಾಸ ಆದಷ್ಟು ಬೇಗ ಫಲ ಕೊಡುತ್ತದೆ. ಅಂತಂದರೆ ಕೆಲವು ಮಕ್ಕಳಲ್ಲಿ ಎಷ್ಟೇ ಓದಿದ್ರೂ ಕೂಡ ಎಜುಕೇಷನ್ ಅಂತಂದರೆ ಪರೀಕ್ಷಾದಲ್ಲಿ ಮಾರ್ಕ್ಸ್ ತುಂಬ ಕಡಿಮೆ ಬರುತ್ತದೆ, ನೆನಪಿನ ಶಕ್ತಿ ಕಡಿಮೆ. ಇಂಥವರಿಗೆ ಮುಖ್ಯವಾಗಿ ಮೂರು ನವಿಲುಗರಿಯನ್ನು ವಿದ್ಯಾಭ್ಯಾಸದ ಕೊಠಡಿಯಲ್ಲಿ ಇಡುವುದರಿಂದ ನಮಗೆ ಅಂತಂದರೆ ಜ್ಞಾನಕ್ಕೆ ಸಂಬಂಧಿಸಿದಂತಹ ಬೆಳಕು ಅನ್ನುವಂಥದ್ದು ಕನೆಕ್ಟ್ ಆಗುವುದಕ್ಕೆ ಸಂಪೂರ್ಣವಾಗಿ ಫಲ ಅನ್ನುವಂಥದ್ದು ಮೂರು ನವಿಲುಗರಿ ಕೊಡುತ್ತದೆ. ಮನೆಗೆ ಸಂಬಂಧಿಸಿದಂತಹ ಸಾಲ ಬಾಧೆಗಳನ್ನು ಮತ್ತು ಋಣ ಬಾಧೆಯನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಆಗ್ನೇಯ ದಿಕ್ಕಿನಲ್ಲಿ ಎರಡು ನವಿಲುಗರಿಯನ್ನು ಐದು ಅಡಿಗಿನನ್ನು ಮೇಲುಪಟ್ಟಷ್ಟು ಆಗ್ನೇಯ ದಿಕ್ಕಿನಲ್ಲಿ ಇಟ್ಟಾಗ ಮನೆಯಲ್ಲಿ ಇರುವಂತಹ ಹಣಕಾಸಿಗೆ ಸಂಬಂಧಿಸಿದಂತಹ ಯಾವುದೇ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಸುಲಭ ಮಾರ್ಗ.